ಮಲ್ಗಾನ್ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಸರ್ಕಾರಿ ಪ್ರೌಢಶಾಲೆ ತಳೆವಾಡದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸುಮಾರು ಬಹುಮಾನಗಳನ್ನು ಪಡೆಯುವುದರ ಮೂಲಕ ಕ್ರೀಡಾಪಟುತ್ವದ ಹರ್ಷವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಸನ್ನಿವೇಶವನ್ನು ಹೇಳ್ತಾ ಇದ್ದೀನಿ, ತಾವೆಲ್ಲ ಗಮನಿಸಿ. ವಲಯ ಮಟ್ಟದ ಕ್ರೀಡಾಕೂಟ, ಮಲಗಾನ್, ತಾಲೂಕು ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ. ಸಮಗ್ರ ಪ್ರಶಸ್ತಿಗೆ ಭಾಜನರಾದ ಶಾಲೆ ಸರ್ಕಾರಿ ಪ್ರೌಢಶಾಲೆ ತಳೆವಾಡ. ಧರ್ಯಪ್ಪ ನಾಗೋಡ್ ಅಂತಕ್ಕಂಥ ವಿದ್ಯಾರ್ಥಿ ಗುಂಡು ಎಸೆತದಲ್ಲಿ ಪ್ರಥಮ, ಚಕ್ರ ಎಸೆತದಲ್ಲಿ ದ್ವಿತೀಯ, ಬರ್ಚಿ ಎಸೆತ ತೃತೀಯ. ಹಾಗೆ ಅಲ್ತಾಫ್ ನದಾಫ್ ತ್ರಿವಿಧ ಜಿಗಿತದಲ್ಲಿ ಪ್ರಥಮ, ಉದ್ದ ಜಿಗಿತದಲ್ಲಿ ದ್ವಿತೀಯ. ರಾಜೇಶ್ ನಾಗೋಡ್ 3000 ಮೀಟರ್ದಲ್ಲಿ ಪ್ರಥಮ ಸ್ಥಾನ, ಕಿರಣ್ ಕುರಿ ಬರ್ಚಿ ಎಸೆತದಲ್ಲಿ ಪ್ರಥಮ ಸ್ಥಾನ, ಮಹೇಶ್ ತೆಗ್ಗಿ ಉದ್ದ ಜಿಗಿತದಲ್ಲಿ ಪ್ರಥಮ ಸ್ಥಾನ ಪಡೆಯುವುದರ ಮೂಲಕ ಸುಮಾರು ಒಂದು ಹರ್ಷವನ್ನು ಇವತ್ತಿನ ದಿನ ವ್ಯಕ್ತಪಡಿಸ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದಾರೆ. ಮುಂದಿನದಾಗಿ ಬಾಲಕಿಯರ ವಿಭಾಗದಿಂದ ರಂಜಿತಾ ಕುದುರಿ ಉದ್ದ ಜಿಗಿತ ಪ್ರಥಮ, 100 ಮೀಟರ್ ದ್ವಿತೀಯ, 200 ಮೀಟರ್ ತೃತೀಯ, ಕವಿತಾ ನಾಯಕ್ 1500 ಮೀಟರ್ ದ್ವಿತೀಯ, 400 ಮೀಟರ್ ತೃತೀಯ, ರೂಪಾಲಿ ರಾಠೋಡ್ ಬಚ್ಚಿ ಎಸೆತ ಪ್ರಥಮ, ಹಾಗೆ ರಂಜನಾ ರಾಠೋಡ್ 1500 ಮೀಟರ್ ತೃತೀಯ, ತೇಜಸ್ವಿನಿ ಕುಂಬಾರ್ ಗುಂಡು ಎಸೆತ ತೃತೀಯ. ಮತ್ತು ಗುಂಪು ಆಟಗಳನ್ನು ನೋಡಿದಾಗ ಬಾಲಕರು ಕಬಡ್ಡಿಯಲ್ಲಿ ಪ್ರಥಮ, ಬಾಲಕಿಯರು ಕಬಡ್ಡಿಯಲ್ಲಿ ಪ್ರಥಮ, ಬಾಲಕಿಯರು ವಾಲಿಬಾಲ್ ದ್ವಿತೀಯ, ಬಾಲಕಿಯರು ಥ್ರೋಬಾಲ್ ದ್ವಿತೀಯ ಹಾಗೂ ಬಾಲಕಿಯರು ರಿಲೇ ದ್ವಿತೀಯ. ಈ ರೀತಿ ಸುಮಾರು ಬಹುಮಾನಗಳನ್ನು ಪಡೆಯುವುದರ ಮೂಲಕ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾಸಿರ್ತಕ್ಕಂಥದ್ದನ್ನು ಇಡೀ ಒಂದು ಪಾಲಕರ ಸಭೆಯೆಂದು ಎಲ್ಲ ಪಾಲಕರು, ತಳೆವಾಡ ಗ್ರಾಮದ ಸುಮಾರು ಪಾಲಕರು ಈ ಒಂದು ಸಭೆಗೆ ಆಗಮಿಸಿದ್ದು, ಎಲ್ಲ ಪಾಲಕರು ಸುಮಾರು ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು, ಪ್ರಶಸ್ತಿ ಪತ್ರಗಳನ್ನು, ಮೆಡಲ್ಗಳನ್ನು, ಹಾಗೆ ಪದಕಗಳನ್ನು ಕೊಡುವುದರ ಮೂಲಕ, ಕಪ್ಪುಗಳನ್ನು ಕೊಡುವುದರ ಮೂಲಕ ಇಡೀ ಗ್ರಾಮವೇ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಹರ್ಷಮಯವಾಗಿತ್ತು ಅಂದರೆ ತಪ್ಪಾಗಲಾರದು. ಈ ಒಂದು ಸಭೆಗೆ ನಮ್ಮ ಶಾಲೆಯ ಮುಖ್ಯಗುರುಗಳ ಆದಿಯಾಗಿ ಎಲ್ಲ ಶಿಕ್ಷಕರು, ಊರಿನ ಎಲ್ಲ ಪಾಲಕ ಪೋಷಕರು ಈ ಒಂದು ಸಮಗ್ರ ಕ್ರೀಡಾಪಟುಗಳ ಒಂದು ಪ್ರಶಸ್ತಿಗಳನ್ನು, ಪ್ರೈಸ್ಗಳನ್ನು ಡಿಸ್ಟ್ರಿಬ್ಯೂಟ್, ವಿತರಣೆ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶನ ತಾವೆಲ್ಲ ಇಲ್ಲಿ ಕಾಣ್ತಾ ಇದ್ದೀರಿ. ಸುಮಾರು ವಿದ್ಯಾರ್ಥಿಗಳು ಆ ಮುಖದ ಮಂದಹಾಸವನ್ನು ನೋಡಿ ಹೇಗಿದೆ ಅಂತಕ್ಕಂಥದ್ದು. ಜೊತೆಗೆ ನಮ್ಮ ಶಾಲೆಯಲ್ಲಿ ಒಂದು ಗ್ರೂಪ್ ಫೋಟೋಗಳು ಕೂಡ ಒಂದು ಕೊಟ್ಟಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ತಾವೆಲ್ಲ ಕಾಣ್ತಾ ಇದ್ದೀರಿ. ಎಲ್ಲ ಶಿಕ್ಷಕರು ಈ ಒಂದು ಹರ್ಷವನ್ನು ತಮ್ಮ ಮುಖದ ಮೂಲಕ ವ್ಯಕ್ತಪಡಿಸ್ತಕ್ಕಂಥದ್ದು ತಾವು ಕಾಣ್ತಾ ಇದ್ದೀರಿ. ಹಾಗಾಗಿ ಈ ಮಕ್ಕಳು ಹೀಗೆ ಉನ್ನತ ಮಟ್ಟದಲ್ಲಿ ತಮ್ಮ ಒಂದು ಕ್ರೀಡಾಪಟುತ್ವವನ್ನು ಬೆಳೆಸಿಕೊಂಡು ಸಾಧನೆಯನ್ನು ನ್ಯಾಷನಲ್ ಲೆವೆಲ್ವರೆಗೂ ಕೊಂಡೊಯ್ಯಲಿ ಅಂತಕ್ಕಂಥ ಹರ್ಷವನ್ನು ಎಲ್ಲ ಪಾಲಕರು, ಮುಖ್ಯ ಗುರುಗಳು, ಶಿಕ್ಷಕರು ಕೂಡ ಇವತ್ತಿನ ದಿನ ಅವರಿಗೆ ಹೃತ್ಪೂರ್ವಕವನ್ನು ಸಲ್ಲಿಸಿದ್ದಾರೆ. ತಾವೆಲ್ಲ ಗಮನಿಸ್ತಾ ಇದ್ದೀರಾ ಈ ಒಂದು ಶಾಲೆಯ ವಿಹಂಗಮ ನೋಟ. PM Shri Shri SBNN ಸರ್ಕಾರಿ ಪ್ರೌಢಶಾಲೆ ತಳೇವಾಡ. ಈ ಒಂದು ಶಾಲೆಯಲ್ಲಿ ಪಾಲಕರ ಸಭೆ ಬಹಳ ಅದ್ಭುತವಾಗಿ ನಡೆಯುತ್ತೆ. ಆ ಪಾಲಕರ ಸಭೆಯನ್ನು ಕೂಡ ತಾವು ಗಮನಿಸಿ. ಈ ಪಾಲಕರ ಸಭೆಯಲ್ಲಿ 101 ವಿದ್ಯಾರ್ಥಿಗಳ ಪೈಕಿ 96 ಪಾಲಕರು ಪಾಲ್ಗೊಂಡಿರ್ತಕ್ಕಂಥದ್ದು ಒಂದು ವಿಸ್ಮಯವೇ ಸರಿ. ಯಾಕೆಂದರೆ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂಥ ಶ್ರೀ ಸಂಗಮೇಶ್ ಎಸ್ ಪೂಜಾರಿ ಸರ್ ಅವರ ಒಂದು ಕಾರ್ಯಪ್ರವೃತ್ತಿ, ವಾಕ್ಚಾತುರ್ಯ ಈ ಒಂದು ಶಾಲೆಯ ಒಂದು ಕೀರ್ತಿ ಪತಾಕೆ ಉತ್ತುಂಗ ಮಟ್ಟಕ್ಕೆ ಏರಲು ಕಾರಣೀಭೂತ ಅಂದರೆ ತಪ್ಪಾಗಲಾರದು. ನೋಡಿ, ಎಲ್ಲ ಪಾಲಕರು ಕೂಡ ತಮ್ಮ ಮಕ್ಕಳ ಒಂದು ಕಲಿಕಾ ಮಟ್ಟವನ್ನೇ ಹೇಗೆ ಸುಧಾರಿಸ್ಕೋಬೇಕು, ನಾವು ಶಿಕ್ಷಕರಿಗೆ ಏನು ಹೇಳಬೇಕು ಎಲ್ಲವನ್ನು ಮನವರಿಕೆ ಮಾಡಿಕೊಡ್ತಕ್ಕಂಥ ನಮ್ಮ ಮುಖ್ಯ ಗುರುಗಳು ಈ ಸಭೆ ಸಾರ್ಥಕವಾಗಿದೆ ಅಂತ ಹೇಳ್ತೀನಿ. ಧನ್ಯವಾದ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಪಾಲಕ ಪೋಷಕರಿಗೂ ಎಲ್ಲರಿಗೂ ನನ್ನ ನಮನಗಳನ್ನು ತಿಳಿಸುತ್ತಾ, ಇಲ್ಲಿ ಅವರಿಗೆ ಶಾಂತ ರೀತಿಯಾಗಿ ನೋಡ್ತಕ್ಕಂಥ ವಿಡಿಯೋ ವೀಕ್ಷಕರಿಗೂ ಕೂಡ ತುಂಬ ಧನ್ಯವಾದಗಳು. Thank you.